ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು sunday, ನನಗೆ ಲೀವ್ ಇತ್ತು ಲ್ಯಾಬಿಗೆ, ಹಾಗಾಗಿ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಒಬ್ಬರು ಕೇಳಿದರು, ನಾನು ಕಿಚನ್ ಟೂರ್ದು ವೀಡಿಯೋ ಹಾಕ್ದಾಗ ಕಮೆಂಟ್ ಮಾಡಿದರು, ಹೇಗೆ ಕ್ಲೀನ್ ಮಾಡ್ಕೋತೀರಾ ಅಂತ ಅಂದ್ಬಿಟ್ಟು. ಅಂದಿತ್ತು ಮೊದಲು ಧೂಳೆಲ್ಲ ತಕ್ಕೋತೀನಿ. ಅದು ಅಕ್ಕಪಕ್ಕ ಎರಡು ಮನೆ ಕಟ್ತಿದ್ದಾರೆ, ಸೊ ಕಿಟಕಿ ತೆಗೆದ್ರೆ ಸಾಕು ಫುಲ್ಲು ಧೂಳು ತುಂಬಿಕೊಳ್ಳುತ್ತೆ. ನಾನು 15 ಡೇಸ್ಗೊಮ್ಮೆ ಈ ಥರ ಮಾಡ್ಕೋತೀನಿ, ವೀಕ್ಲಿ ಆಗಲ್ಲ, 15 ಡೇಸ್ಗೊಮ್ಮೆ. ಮಧ್ಯಾಹ್ನ ಮೇಲೆ ಬಂದಾಗ ಒಂದೊಂದೇ ಕ್ಲೀನ್ ಮಾಡ್ಕೋತಿದ್ದೆ. ಆದರೆ ಇವತ್ತು ಫುಲ್ ಡೇ ರಜೆ ಕೊಟ್ಟಿದ್ದರು ಸರ್, sunday ಅವರೇ ಡ್ಯೂಟಿ ಮಾಡ್ಕೊಂಡಿದ್ರು. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಬೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಹಾಸಿಗೆ ಮೇಲೆಲ್ಲ ಧೂಳು ಕೂತ್ಕೊಬಿಟ್ಟಿತ್ತು. ಬೆಡ್ ಕವರೆಲ್ಲ ವೀಕ್ಲಿ ಒನ್ಸ್ ತಕ್ಕೋತೀನಿ, ಬಟ್ ಧೂಳು ತೆಗೆಯೋದು ಅದೆಲ್ಲ 15 ಡೇಸ್ಗೊಮ್ಮೆ ಅಷ್ಟೇ. ಅದು ರೂಮ್ದೆಲ್ಲ ಇದು ಮಾಡ್ಕೊಂಡಾಯಿತು. ಅಷ್ಟೇನು ಇದು ಕಟ್ಕೊಂಡ್ರಲ್ಲ, ಆದರೂ ಮಾಡಬೇಕು, ಒಂದು ಸ್ವಲ್ಪನೂ ಇದು ಕಟ್ಕೋಬಾರ್ದು ಧೂಳೆಲ್ಲ ಅಂತ ಅಂದ್ಬಿಟ್ಟು, ಶಿಲ್ಬೆ ಕಟ್ಕೋಬಾರ್ದು ಅಂತ ಕ್ಲೀನ್ ಮಾಡ್ಕೋತೀನಿ. ಈಗ ಅಡುಗೆ ಮನೆಯೂ ಹಾಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಮುಂದೆ ಹೋಗ್ತೀನಿ. ಮತ್ತು ಹಾಲು ಎಲ್ಲ ಮೊದಲು ಧೂಳು ತೆಕ್ಕೊಂಬಿಡ್ತೀನಿ, ಆಮೇಲೆ ಬೆಡ್ ಕವರೆಲ್ಲ ಚೇಂಜ್ ಮಾಡಿಕೊಂಡು, ಫ್ಯಾನ್ ಕ್ಲೀನ್ ಮಾಡಿಕೊಂಡು, ಬೆಡ್ ಕವರ್ ಚೇಂಜ್ ಮಾಡಿಕೊಂಡು ಕಸ ಗುಡ್ಸಿ ಒರೆಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಅಷ್ಟೇನಿರಲ್ಲ, ಆದರೂ ಇದು ಮನೆ ಕಟ್ತಿರೋದ್ರಿಂದ ಫುಲ್ ಧೂಳು ಬರುತ್ತೆ, ಹಾಗೆ ನೋಡ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಇದರಲ್ಲಿ ಧೂಳು ತೆಗೆಯೋದ್ರಲ್ಲಿ ತಗೊಂಡು ನಾನು ಮೊಬೈಲಲ್ಲಿ ಸಾಂಗ್ ಹಾಕ್ಕೊಂಡಿದ್ದೆ, ಹಾಗಾಗಿ ಯಾವುದನ್ನು ಇದು ಮಾಡ್ಕೊಂಡಿಲ್ಲ, ವಾಯ್ಸ್ ರೆಕಾರ್ಡ್ ಮಾಡ್ತಿದ್ದೀನಿ ಅಷ್ಟೇ. ಮೊಬೈಲಲ್ಲಿ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಗೊತ್ತಾಗಲ್ಲ, ಬೇಗ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಮನೇಲಿ ಯಾರೂ ಇರಲಿಲ್ಲ, ಮಗನೂ ಇರಲಿಲ್ಲ, ಹಾಗಾಗಿ ನಾನು ಒಬ್ಬಳೇ ಇದ್ನಲ್ಲ, ಒಬ್ಬಳೇ ಇದ್ದಾಗ ಬೋರ್ ಆಗ್ತಿದೆ ಅಂದಾಗ ಮನೆ ಕ್ಲೀನಿಂಗ್ ಕೆಲಸನ ಮಾಡ್ಕೊಳ್ಳೋದು. ಈಗ ಅದೆಲ್ಲ ಆಯಿತು. ಬೆಡ್ ಕವರು ಚೇಂಜ್ ಮಾಡ್ಕೋಬೇಕಾಗಿತ್ತು. ಫಸ್ಟ್ ಅಡುಗೆ ಮನೆದು ಬಾಕ್ಸ್ ಎಲ್ಲ ಒರೆಸ್ಕೊಳ್ಳೋಣ ಅಂತ, ಅದು ಮೇಲ್ಗಡೆದು ನಿನ್ನೆನೇ ಒರೆಸಿಟ್ಕೊಂಡಿದ್ದೆ ಮೇಲ್ಗಡೆ ಬಾಕ್ಸೆಲ್ಲ, ನಿನ್ನೆ ಸಂಜೆ ಲ್ಯಾಬಿಂದ ಬಂದಾಗ ಶನಿವಾರನೇ. ಇದು sunday ಬಂದ ತರಲೆ ನೋಡಿ, ಹಿಂದೆಯಿಂದ ಹೆಂಗೆ ಆಟ ಆಡ್ತಿದ್ದಾನೆ ಅಂತ ಗೊತ್ತಿಲ್ಲ, ನಾನು ನೋಡಿಲ್ಲ, ಇವಾಗ ನೋಡಿದೆ ಎಡಿಟ್ ಮಾಡೋ ಟೈಮಲ್ಲಿ. ಆದರೂ ಅದನ್ನು ಹಾಗೆ ಹಾಕ್ದೆ, ಸುಮ್ಮನೆ ಆಡ್ಕೊಳ್ಳೋದು ಏನಾದರೂ ಕೆಲಸ ಮಾಡುವಾಗ ಅಥವಾ ಕೈ ಸೋಪ್ ಆ ಥರದ್ದು ಏನಾರು ಆಗಿದ್ದಾಗ ತಲೆಯಲ್ಲಿರೋ ಕ್ಲಿಪ್ ತೆಗೆದಿಟ್ಟು ಹೋಗ್ಬಿಡೋದು, ಅದು ಕಟ್ಕೊಳ್ಳೋಕ್ಕೆ ಬರೋಲ್ಲ ಅದು ಕೆಲಸ ಮುಗಿಯೋವರೆಗೂ, ಅಥವಾ ಹ್ಯಾಂಡ್ ವಾಶ್ ಮಾಡ್ಕೊಂಡು ಕಟ್ಕೋಬೇಕು, ಆ ಥರ ಮಾಡ್ತಾನೆ. ತರಲೆ ಕೆಲಸ ಮಾಡೋಗ್ತಾನೆ. ಈ ಸಲ ಏನು ಮಾಡಲಿಲ್ಲ, ಸುಮ್ಮನೆ ಅದೊಂದು ಆ್ಯಕ್ಷನ್ ಮಾಡಿಬಿಟ್ಟು ಹೋಗಿದ್ದಾನಷ್ಟೇ. ಇದು ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು 15 ಡೇಸ್ಗೊಮ್ಮೆ. ಈ ಬಾಕ್ಸ್ ಎಲ್ಲ ಮುಟ್ಟಿ ಮುಟ್ಟಿ ಗಲೀಜಾಗಿರುತ್ತೆ, ಹಾಗಾಗಿ ಅದನ್ನು ನಾನು ನಿನ್ನೆ ಸಂಜೆನೇ ಕ್ಲೀನ್ ಮಾಡ್ಕೊಂಡಿದ್ದೆ. ಇನ್ನು ಇದೊಂದು ಇಟ್ಕೊಂಡಿದ್ದೆ ಅಷ್ಟೇ. ಸಾಂಗ್ ಬರ್ತಾನೆ ಇರ್ತಿತ್ತು ರಾಜೇಶ್ ಕೃಷ್ಣನ್ ಸರ್ದು, ನನಗೆ ಫೇವ್ರೆಟ್ ಸಿಂಗರ್ ಅವರು, ಹಾಗಾಗಿ ಅದೇ ಸಾಂಗ್ಸ್ನ ಹಾಕ್ಕೊಂಡು ಕೇಳಿಕೊಂಡು ಬೇಗ ಕೆಲಸ ಮುಗಿಸ್ಕೊಂಬಿಡ್ಬೋದು ಅಂತ ಟಿವಿಲೇ ಹಾಕ್ಕೋತಿದ್ದೆ. ಬಟ್ ಅದು ಯಾಕೋ ಕೇಬಲ್ ಸರಿ ಬರ್ತಿರ್ಲಿಲ್ಲ. ಅವ್ರು ಸೆಟಾಪ್ ಬಾಕ್ಸ್ ತೊಗೊಂಡೋಗಿದ್ರು, ರೆಡಿ ಮಾಡ್ಕೊಂಬಂದು ಕೊಡ್ತೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಸುಮ್ಮನೆ ಬೋರ್ ಹೊಡಿಯುತ್ತೆ, ಸಾಂಗ್ಸ್ ಆದರೂ ಕೇಳ್ಕೊಂಡು ಕೆಲಸ ಮಾಡ್ಕೋಬೋದು. ನೀವು ಹೀಗೇನಾ? ನಾನು ಏನಾದರೂ ಅಥವಾ ಯಾರಾದರೂ ಫೋನ್ ಮಾಡಿದ್ರೆ ಅವ್ರ ಜೊತೆ ಕಾಲ್ ಮಾತಾಡಿಕೊಂಡು, ಕಾಲ್ ಮಾಡಿದ್ರೆ ಫೋನ್ ಮಾತಾಡಿಕೊಂಡು ಕೆಲಸ ಮುಗಿಸ್ಕೊತೀನಿ. ಇವತ್ತು ಯಾರೂ ಕಾಲ್ ಮಾಡಿರಲಿಲ್ಲ ನನಗೆ, ಹಾಗಾಗಿ ಸುಮ್ಮನೆ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ಕೋತಾ ಇದ್ದೀನಿ. ಬೇಗ ಕೆಲಸ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೊಂದೇ ಮುಗಿಸ್ಕೊಬಿಡ್ಬೋದು ಅಂತ ಒರೆಸಿಟ್ಕೋತೀನಿ. ಮುಟ್ಟಿ ಮುಟ್ಟಿ ಗಲೀಜಾಗಿರುತ್ತೆ ಅಂತ ಎಲ್ಲ ತೊಳಿತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ. ಹಾಗಾಗಿ ಏನು ಗಲೀಜಾಗಿರಲ್ಲ, ಜಸ್ಟ್ ಸುಮ್ಮನೆ ಅದೇ ಒದ್ದೆ ಕೈಯಲ್ಲೆಲ್ಲ ಮುಟ್ಟಿರ್ತೀವಿ ಅಂತ ಅಂದ್ಬಿಟ್ಟು ಒರೆಸ್ಕೋತೀನಿ ಅಷ್ಟೇ. ಇದು ಅಷ್ಟೇ ಸಣ್ಣ ಬಾಕ್ಸು. ಆಮೇಲೆ ಅಲ್ಲಿ ಕೆಳಗಡೆ ಪೇಪರ್ ಹಾಕಿಟ್ಕೊಂಡಿದ್ದೀನಿ ನಾನು ರ್ಯಾಕಿಗೆಲ್ಲ. ಅದೆಲ್ಲ 15 ಡೇಸ್ಗೊಮ್ಮೆ ಪೇಪರೆಲ್ಲ ಹಳೆ ಪೇಪರ್ ತೆಗೆದ್ಬಿಟ್ಟು ಮತ್ತೆ ಬೇರೆ ಸಣ್ಣ ಸಣ್ಣ ಪೇಪರ್ ಹಾಕ್ಬಿಟ್ಟು ಸಣ್ಣದಾಗಿ ಫೋಲ್ಡ್ ಮಾಡಿ ಹಾಕ್ಕೋತೀನಿ. ಇದು ಅವ್ನು ತಿಂಡಿಗೆ ಬಂದಿದ್ದ, ತಿಂಡಿ ತಿಂದ್ಬಿಟ್ಟು ಹೋಗ್ತೀಯ ಮತ್ತೆ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋದ. ನಾನು ಅಷ್ಟರಲ್ಲಿ ಬೇಗ ಇದೆಲ್ಲ ಮುಗಿಸ್ಕೊಳ್ಳೋಣ ಅಂತ. ತಿಂಡಿ ಏನು ಮಾಡಿದ್ವಿ ಅಂತಲೇ ಗೊತ್ತಿಲ್ಲ, ಮರ್ತೋಗಿದೆ. ದೋಸೆ ಮಾಡ್ಕೊಂಡು ತಿಂದ್ಕೊಂಡು ಆಮೇಲೆ ಕೆಲಸ ಮಾಡ್ಕೋತಾ ಇದ್ದೀನಿ. ಅವನು ತಿಂಡಿ ತಿಂದು ಹೋದ. ನಂದೆಲ್ಲ ಮುಗಿಯೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಹಾಗಾಗಿ ನಾನು ಬೇರೆ ಕೆಲಸ ಮಾಡ್ಕೊಳ್ಳೋಕೆ ಬದಲು ಇದು ಬಿಸಿಲಿದೆ, ಟೆರೆಸ್ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಗಿಡ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಆದರೆ ಬಿಸಿಲಲ್ಲಿ ಆ ಕೆಲಸ ಆಗಲ್ಲ. ಆದರೆ ಇದು ಮಾಡ್ಕೋಬೋದಲ್ವ, ಒಳಗಡೆ ಕೆಲಸ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಬಿಸಿಲು ಕಡಿಮೆ ಆದಮೇಲೆ ಸಂಜೆ ನೋಡ್ಕೊಳ್ಳೋಣ ಅಂತ ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸಖತ್ತು ಒಂಥರ ನಾವೇ ಮುಟ್ಟಿ ಮುಟ್ಟಿ ಗಲೀಜಾಗಿರುತ್ತೆ, ಅದು ನೋಡ್ಕೊಂಡು ಇರೋಕ್ಕೂ ಆಗಲ್ಲ. ಕ್ಲೀನ್ ಇಲ್ಲ ಅಂತಂದರೆ ಬೇಜಾರಾಗ್ತಿರುತ್ತೆ. ಅಡುಗೆ ಮನೆ ಒಂದು ಕ್ಲೀನಾಗಿದ್ಬಿಟ್ರೆ ಖುಷಿ ಆಗ್ತಾಯಿರುತ್ತೆ ನೋಡಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಈಗ ಬೇಸಿಗೆಗೂ ಏನೋ ಸಣ್ಣ ಸಣ್ಣ ಇರುವೆಗಳು ಸ್ಟಾರ್ಟ್ ಆಗಿದೆ. ಹಾಗಾಗಿ ಅದು ಸೈಡಿಗೆ, ಗೋಡೆ ಸೈಡಿಗೆಲ್ಲ ಲಕ್ಷ್ಮಣ ರೇಖೆ ಬರುತ್ತಲ್ಲ, ಅದನ್ನು ಬರೆದ್ಬಿಟ್ಟು ಇದು ಮಾಡಿದೆ. ಕಿಟಕಿನೂ ಅಷ್ಟೇ ಎಷ್ಟು ಧೂಳಾಗಿದೆ ಅಂದರೆ ವಾರಕ್ಕೊಮ್ಮೆ ಒರೆಸ್ಕೋತೀನಿ, ಆದರೂ ಫುಲ್ಲು ಧೂಳಾಗಿದೆ. ಮನೆ ಸಿಮೆಂಟ್ ಧೂಳು, ಆ ಎದುರುಗಡೆನೇ ಮನೆ ಕಟ್ತಾಯಿದ್ದಾರೆ, ಸಿಮೆಂಟ್ ಧೂಳು. ಅದಕ್ಕೆ ಕಿಟಕಿನೂ ಎಲ್ಲ ಸ್ಪ್ರೇ ಬಾಟ್ಲಲ್ಲಿ ಇದು ಹಾಕ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಹಾಕಿ ಒರೆಸ್ಕೋತಾ ಇದ್ದೆ. ಗ್ಲಾಸು ಕಂಬಿ ಎಲ್ಲ ಧೂಳಾಗಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟ್ ಫಾರ್ವರ್ಡಿಂಗ್ ಮಾಡಿದ್ದೀನಿ. ಅದೇ ನೋಡಿ ನೋಡಿ ಬೇಜಾರಾಗುತ್ತೆ ನಿಮಗೆ ಅಂತ ಅಂದ್ಬಿಟ್ಟು. ಈ ಥರ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇದ್ದರೆ ಒಂದೇ ಸಲ ಅಯ್ಯೋ ಇಷ್ಟೊಂದು ಕ್ಲೀನ್ ಮಾಡಬೇಕು ಅನ್ನೋ ಇದು ಇರಲ್ಲ. ಆದರೆ ನಂಗೆ ಟೈಮ್ ಸಿಗ್ ಭಾನುವಾರನೇ ಅಂತ ಏನಿಲ್ಲ, ಯಾವಾಗ ಟೈಮ್ ಆಗುತ್ತೋ ಅಥವಾ ಸಂಜೆ ಮನೆಗೆ 4 ಗಂಟೆಗೆ ಬಂದಾಗ ಆವಾಗ ಬಟ್ಟೆ ತೊಳೆಯೋದು ಇಲ್ದಿದ್ದ ದಿನ ನಾನು ಈ ಥರ ಎಲ್ಲ ಕೆಲಸ ಮಾಡ್ಕೋತೀನಿ. ಬಟ್ ಬಟ್ಟೆ ತೊಳೆಯೋ ದಿನ ಮಾತ್ರ ಆಗಲ್ಲ. ಇದು ನಮ್ಮ ರೂಮಿಂದು ಬಾಲ್ಕನಿ, ಇದನ್ನಂತೂ ತೆಗೆದೇ ಇರಲಿಲ್ಲ. ಆಗಲೇ 20 ಡೇಸ್ ಆಗಿತ್ತು. ನೋಡೋಣ ಏನಾಗಿದೆ ಓಪನ್ ಮಾಡಿ ಅಂತ ಅಂದ್ಬಿಟ್ಟು ಡೋರ್ ಓಪನ್ ಮಾಡಿದ್ರೆ ಅಪ್ಪ ನೋಡಿದ ತಕ್ಷಣ ಭಯ ಆಗ್ಬಿಡ್ತು. ಫುಲ್ ಎಲ್ಲ ಶಿಲ್ಬೆ ಕಟ್ಕೊಂಡಿದೆ. ಬರೀ 20 ದಿನ ಆಗಿದೆ ನೋಡಿ, ಎಷ್ಟು ಧೂಳಿದೆ ಅಂತ ಕೆಮ್ಮು ಶುರುವಾಗ್ಬಿಡ್ತು ನನಗೆ ಗುಡ್ಸೋ ಅಷ್ಟರಲ್ಲಿ. ಅದಕ್ಕೆ ಬೇಡವೇ ಬೇಡ.
ನೀರು ಹಾಕ್ಬಿಟ್ಟು ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು, ಆದರೂ ಗೋಡೆ ಮೇಲಿದ್ದ ಶೆಲ್ಬೆ ಎಲ್ಲ ತೆಗಿಬೇಕಲ್ವ, ಪೊರ್ಕೆ ತೊಗೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇದು ನೋಡಿ ಕಿಟಕಿ ಮೇಲೆ ಇದನ್ನು ಒರೆಸ್ಕೊಂಡು ಬರೀ ಒಂದು ವಾರ ಆಗಿದೆ ಅಷ್ಟೆ, ಅಷ್ಟು ಧೂಳು ಕೂತಿದೆ. ನಾನು ಒಳಗಡೆಯಿಂದ ಕಿಟಕಿ ಎಲ್ಲ ಒರೆಸ್ಕೋತೀನಲ್ಲ, ಆವಾಗಲೇ ಒರೆಸ್ಕೋತೀನಿ. ಇದು ರೂಮಿಂದು ಆ್ಯಕ್ಚುಲಿ, ರೂಮಲ್ಲಿ ಒಂದು ಸಣ್ಣ ಡೋರ್ ಇದೆ ಬ್ಯಾಲ್ಕನಿದು, ಅದು ಅಲ್ಲಿ ಇದು ಫುಲ್ಲು ಶೆಲ್ಬೆ ಕಟ್ಟಿರೋದು. ಫಸ್ಟ್ ನೀರು ಹಾಕ್ಕೊಂಡು ತೊಳ್ಕೊಂಬಿಟ್ಟು ಆಮೇಲೆ ಇದು ಮಾಡ್ಕೊ ಆಗಲೇ ಇಲ್ಲ, ಅಷ್ಟು ಧೂಳಿತ್ತು, ಗುಡ್ಸೋಕ್ಕೆ ಆಗಲಿಲ್ಲ, ಕೆಮ್ಮು ಶುರು ಆಗ್ಬಿಡ್ತು. ನೋಡಿ ಈ ಕಂಬಿ ಮೇಲೆಲ್ಲ ಎಷ್ಟು ಕೂತಿದೆ ಅಂತ ಅಂದ್ಬಿಟ್ಟು ಧೂಳು ಈ ಥರ ಕೂತಿದೆ. 15 ಡೇಸ್ ಅಥವಾ 20 ಡೇಸ್ ಆಗಿತ್ತು ಅನ್ಸುತ್ತೆ ಅಷ್ಟೇ. ನಾನು ಅಂದರೆ ಇದು ಪಂಡ್ರಾಪುರಕ್ಕೆಲ್ಲ ಹೋಗಿದ್ವಲ್ಲ, ನನಗೆ ಇದಾಗಿರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. sunday ಆದರೆ ಬೆಸ್ಟು, ಮಧ್ಯಾಹ್ನ ಮೇಲೆ ಸ್ವಲ್ಪ ಟೈಮ್ ಸಿಗುತ್ತೆ, ನಾನು ಮಾಡ್ಕೋಬೋದು. ನಾನು ಈ ಬಾಲ್ಕನಿ ಡೋರೇ ಓಪನ್ ಮಾಡಿರಲಿಲ್ಲ ನೋಡಿ, ಹಿಂಗಾಗಿತ್ತು 20 ಡೇಸಿಗೆ. ನೋಡೇ ಭಯ ಆಗ್ಬಿಡ್ತು, ಹೇಗಪ್ಪ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು. ಆದರೂ ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳೆದೆ ಹೋಯ್ತು. ಯಾವಾಗಲೂ ಅದನ್ನೇ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ಈ ಮನೆ ಕಟ್ಟೋದಿರೋವರೆಗೂ ಹಂಗೆ, ಅದು ಮುಗಿಯೋವರೆಗೂ ಸ್ವಲ್ಪ ಕಷ್ಟನೇ ಅನ್ಕೋತೀನಿ ಕ್ಲೀನ್ ಮಾಡ್ಕೊಳ್ಳೋದು. ಫಸ್ಟೆಲ್ಲ ಏನು ಇದಾಗ್ತಿರ್ಲಿಲ್ಲ, ತಿಂಗ್ಳಿಗೊಮ್ಮೆ ಅದು ಬಾಲ್ಕನಿ ಡೋರ್ ಓಪನ್ ಮಾಡ್ತಿದ್ದೆ, ಒಂದೆರಡು ಬಕೆಟ್ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹೇಗೋಗ್ತಿತ್ತು. ಬಟ್ ಈಗ ವೀಕ್ಲಿ ಒನ್ಸ್ ತೊಳಿಲೇಬೇಕು, ಹಂಗಾಗಿದೆ, ಅಷ್ಟು ಗಲೀಜಾಗುತ್ತೆ, ನೋಡಿದ್ರೆ ಭಯ ಆಗ್ತಿರುತ್ತೆ. ಗುಡ್ಸೋಕ್ಕೆ ಆಗಲಿಲ್ಲ, ಅಷ್ಟು ಕೆಮ್ಮು ಬಂದ್ಬಿಡ್ತು. ಸಖತ್ತು ಸಿಮೆಂಟ್ ಧೂಳು ಕೂತ್ಕೊಬಿಟ್ಟಿತ್ತು, ಗೋಡೆ ಮೇಲೆಲ್ಲ ಕೂತ್ಬಿಟ್ಟಿತ್ತು. ನೋಡಿ ಇದೆಲ್ಲ ಫುಲ್ ಗುಡ್ಸೋಕ್ಕೆ ಆಗ್ತಿಲ್ಲ, ಗಟ್ಟಿಗೆ ಇದಾಗ್ಬಿಟ್ಟಿತ್ತು. ನೋಡಿ ಇದೇ ಮನೆ, ಈ ಮನೆ ಕಟ್ತಿದ್ದಾರೆ ಇಲ್ಲಿ. ಆಮೇಲೆ ಇಲ್ಲಿ ರೋಡಿಂದೆಲ್ಲ ಧೂಳು, ಈ ಹೆಂಚ್ ಮೇಲಂತೂ ಎಷ್ಟು ಕೂತಿದೆ ಅಂತ ಗೊತ್ತಿಲ್ಲ. ಪಕ್ಕದಲ್ಲಿ ಅಲ್ಲಿ ಯಾರೂ ಇಲ್ಲ, ಆ ಮನೇಲಿ ಖಾಲಿ ಇದೆ. ಅದು ಹೇಳಿ ತೋರಿಸ್ದೆ ಅಷ್ಟೇ ನಿಮಗೆ, ಈ ಥರ ಕೂತಿದೆ ಧೂಳು ಅಂತ ಅಂದ್ಬಿಟ್ಟು. ಈ ಕಡೆನೂ ಅಷ್ಟೇ, ಇದು ಸಣ್ಣ ಡೋರ್, ನಾನೇನು ತೆಗಿಯೋಕೆ ಹೋಗೋಲ್ಲ, ಬಾಗಿಲು ತೆಗೀದಿರನೇ ಇಷ್ಟು ಧೂಳು. ಈ ಧೂಳು ಏನಿದೆಯೋ ಅದೆಲ್ಲ ಒಳಗಡೆ ಬಂದುಬಿಡುತ್ತೆ ನಾನೇನಾರು ಬಾಗಿಲು ತೆಗೆದ್ಬಿಟ್ರೆ. ಅದಕ್ಕೆ ನಾನು ತೆಗಿಯೋಕ್ಕೆ ಹೋಗಲ್ಲ. ನೀರು ಹಾಕ್ದೆ ನೋಡಿ, ಈಗ ಸ್ವಲ್ಪ ಇದಾಯಿತು, ಕ್ಲೀನ್ ಅಂತ ಅನ್ನಿಸ್ತು. ಇದಕ್ಕೂ ಅಷ್ಟೇ ಇನ್ನೊಂದು ಬಕೆಟ್ ನೀರು ಹಾಕ್ಬಿಟ್ಟು ಈ ವಿಂಡೋನು ತೊಳ್ಕೊಂಬಿಟ್ರೆ, ಅದು ಬಸ್ಲು ಮನೆದು ವಿಂಡೋ, ಅದನ್ನು ತೊಳೆದ್ಬಿಟ್ರೆ ಮುಗೀತು. ಆ್ಯಕ್ಚುಲಿ ಇದು ಗೊತ್ತಾಗಲ್ಲ ಡೋರ್ ಇದೆ ಅಂತಲೇ. ನಾನಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇಟ್ಬಿಟ್ಟಿದ್ದೀನಿ, ಹಾಗಾಗಿ ಗೊತ್ತಾಗಲ್ಲ. ಇಲ್ಲ ಅಂದರೆ ಡೋರ್ ತೆಗಿಯೋಕ್ಕೆ ಆಗಲ್ಲ. ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಆಪೋಸಿಟ್ ಕೂರ್ಸೋದು ಇಡೋದ್ರಿಂದ ಗೊತ್ತೇ ಆಗಲ್ಲ. ನೀರು ಹಾಕಿ ತೊಳೆದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಡೋರೇ ತೆಗಿಯಲ್ಲ ನಾನು ಆ್ಯಕ್ಚುಲಿ. ನೋಡಿ ಆ ಮನೆ ಕಟ್ತಿರೋದಾಗಿಂದನೂ ಇದೇ ಪರಿಸ್ಥಿತಿ. ಅದು ಯಾವಾಗ ಅವ್ರಿಗೆ ಅನಿಸಿದೆಯೋ ಇಲ್ವೋ, ಮುಗಿಯುತ್ತೋ ಇಲ್ವೋ ಅಂತ ನನಗೆ ಅನ್ನಿಸ್ತಿದೆ, ಯಾವಾಗ ಅವ್ರ ಮನೆ ಕಟ್ಟಿ ಮುಗಿಯುತ್ತಪ್ಪ ಅಂತಂದ್ಬಿಟ್ಟು. ನೀರು ಹಾಕುವಾಗ ಇಲ್ಲಿ ಒಳಗಡೆ ಎಲ್ಲ ನೀರು ಬಂದ್ಬಿಡ್ತು. ಸ್ವಲ್ಪ ಜೋರಾಗಿ ಹಾಕೋದನ್ನ ಧೂಳೆಲ್ಲ ನೀಟಾಗಿ ಹೋಗಲಿ, ಸೈಡ್ ಸೈಡಲ್ಲಿರೋದು ಪೊರಕೆ ಹೋಗಿಲ್ವಲ್ಲ ಆ ಜಾಗದಲ್ಲೆಲ್ಲ ನೀರೆಲ್ಲ ಹೋಗಲಿ ಅಂತ. ನೋಡಿ ಈ ಥರ ಇದೆ ಡೋರು. ಈಗ ಒರೆಸ್ಕೊಂಡೆ.
ಈ ಥರ ಇದೆ. ಇಲ್ಲಿ ನಾನು ಇಲ್ಲಿ ಗೋಡೆ ಯಾಕೋ ಈ ಥರ ಆಗಿದೆ, ಏನು ಅಂತ ಗೊತ್ತಿಲ್ಲ. ಇದನ್ನು ಓನರ್ಗೆ ಹೇಳಬೇಕು. ಅದೇನೋ ಉಪ್ಪು ಹರ್ದಂಗೆ ಆಗಿಬಿಟ್ಟಿದೆ. ಇದೊಂದೇ ಕಡೆ ಅಲ್ಲ, ಇನ್ನೊಂದು ಕಡೆನೂ ಹಾಗೆ ಆಗಿದೆ. ಇದನ್ನು ಓನರ್ಗೆ ಇನ್ಫಾರ್ಮ್ ಮಾಡಬೇಕು, ಈ ಥರ ಆಗಿದೆ ಯಾಕೆ ಅಂತ ಅಂದ್ಬಿಟ್ಟು. ನೋಡಿ, ಈ ಸೈಡು ಹಾಗೆ ಆಗಿದೆ, ಸ್ವಲ್ಪ ಲೈಟಾಗಿ ಆಗಿದೆ. ಬಟ್ ಅಲ್ಲಿ ಉದುರುತ್ತೆ, ಮಣ್ಣೆಲ್ಲ ಉದುರುತ್ತೆ. ಏನಕ್ಕಾಗಿದೆಯೋ ಅದು ಗೊತ್ತಿಲ್ಲ ಸರಿಗೆ. ನಾನೀಗ ಹೀಗೆ ಡೋರ್ ತೆಗಿಬೇಕು ಅಂದ್ಬಿಟ್ಟು ಡ್ರೆಸ್ಸಿಂಗ್ ಟೇಬಲ್ನ ಈ ಕಡೆ ಇಟ್ಕೊಂಡಿದ್ದೀನಿ. ಬಟ್ ಆಮೇಲೆ ಏನು ಮಾಡ್ತೀನಿ ಅಂತ ಅಂದರೆ ಹಿಂಗೆ ತಳ್ಳಿಬಿಡ್ತೀನಿ. ಆವಾಗ ಕ್ಲೀನಾಗಿ ಕೂರುತ್ತೆ. ಅಲ್ಲಿ ಡೋರ್ ಇದೆ ಅಂತಲೇ ಗೊತ್ತಾಗೋದಿಲ್ಲ. 2-3 ಲಾಕ್ ಇದೆ, ಅದು ಪೂರ್ತಿ ಹಾಕ್ಬಿಡ್ತೀನಲ್ಲ, ಆ ಕಡೆಯಿಂದ ಯಾರೂ ಬರಲಿಕ್ಕೂ ಆಗೋಲ್ಲ, ಯಾಕಂದರೆ ಆ ಕಡೆ ಜಾಗನೇ ಇಲ್ಲ ಓಡಾಡೋಕ್ಕೆ. ನೋಡಿ, ಹೀಗಿದೆಯಲ್ಲ ಆ ಬಾಗಿಲು, ನಾನು ಹೀಗಿರೋ ಡ್ರೆಸ್ಸಿಂಗ್ ಟೇಬಲ್ನ ಈ ಕಡೆ ತಿರುಗಿಸ್ತೀನಿ ಅಷ್ಟೆ. ಇದನ್ನು ಕೆಳಗಡೆ ವೀಲ್ ಇರೋದ್ರಿಂದ ಆ ಕಡೆ ಈ ಕಡೆ ಸರಗಿಸ್ಕೋಬೋದು. ನೋಡಿ, ಹೀಗಿಟ್ಟಿದ್ದೀನಿ. ಇವಾಗ ಮೇಲ್ಗಡೆ ನೋಡಿದ್ರೆ ಮಾತ್ರ ಡೋರ್ ಇದೆ ಅಂತ ಗೊತ್ತಾಗುತ್ತೆ, ಬಿಟ್ಟರೆ ಎಲ್ಲ ಕೆಳಗಡೆ ಎಲ್ಲ ನೋಡಿದ್ರೆ ಗೊತ್ತಾಗಲ್ಲ, ಅದು ಗೋಡೆನೇ ಅಂತ ಅನಿಸುತ್ತೆ. ಕ್ಲೀನ್ ಆಯಿತು. ಡ್ರೆಸ್ಸಿಂಗ್ ಟೇಬಲು ಒರೆಸ್ಕೊಂಡಿದ್ದೀನಿ, ಎಲ್ಲ ಜೋಡಿಸಿಟ್ಕೊಂಡು. ನೋಡಿ, ಇದೊಂದು ವಿಂಡೋ ಉಳ್ಕೊಂತು, ಇದು ನನಗೆ ಎಟುಕ್ಸಲ್ಲ, ಸೊ ನಾನು ಕ್ಲೀನ್ ಮಾಡಿಲ್ಲ. ಇಲ್ಲಿ ಒಂದು ವಿಂಡೋ ಮತ್ತು ಹಾಲ್ದೊಂದು ಫ್ಯಾನು, ಅದು ಮೂರು ನನ್ನ ಮಗನ ಹತ್ರ ಮಾಡಿಸ್ಕೋಬೇಕು. ಇದು ಮೂರು ನನಗೆ ಎಟುಕ್ಸಲ್ಲ, ಚೇರ್ ಮೇಲೆ ನಿಂತ್ಕೊಂಡ್ರೂ ಎಟುಕ್ಸಲ್ಲ. ಸೊ ನಾನು ಅದು ಮೂರೂ ಕ್ಲೀನ್ ಮಾಡ್ಕೊಳ್ಳಲ್ಲ, ನನ್ನ ಮಗನ ಕೈ ಕಾಲು ಹಿಡ್ಕೊಂಡೆ ನಾನು ಕ್ಲೀನ್ ಮಾಡಿಸ್ಕೋಬೇಕು, ರಿಕ್ವೆಸ್ಟ್ ಮಾಡಿಕೊಂಡು. ಇನ್ನು ಮಿಕ್ಕಿದ್ದೆಲ್ಲ ನನಗೆ ಆಗೋದನ್ನೆಲ್ಲ ನಾನೇ ಕ್ಲೀನ್ ಮಾಡ್ಕೊತೀನಿ. ಇದು ಅಷ್ಟೇ, TV unit ಇದನ್ನೆಲ್ಲ ಈ ಕಡೆ ವಿಂಡೋ ಇದೆಯಲ್ಲ ಅದನ್ನು ಹೊರ್ಗಡೆ ಹೋಗಿ ಕ್ಲೀನ್ ಮಾಡ್ಕೋತೀನಿ. ಇದು ಮೇಯ್ನ್ ವಿಂಡೋ, ಮೇಯ್ನ್ ಡೋರ್ ಪಕ್ಕ ಇರೋದು ವಿಂಡೋ, ಅದನ್ನು ಹೊರ್ಗಡೆ ಹೋಗಿ ಕ್ಲೀನ್ ಮಾಡ್ಕೋತೀನಿ. ಯಾಕಂದರೆ ಇಲ್ಲಿ TV unit ಇದೆ, ನಾನು ಅಲ್ಲಿ ಅದನ್ನೆಲ್ಲ ಮುಂದೆ ಎಳೆದು ಜರುಗಿಸಿ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಗೋಲ್ಲ. ಹಾಗಾಗಿ ಅಲ್ಲಿ ಹೊರ್ಗಡೆನೇ ಹೋಗಿ ಕ್ಲೀನ್ ಮಾಡ್ಕೋತೀನಿ. ಇದನ್ನು ಅಷ್ಟೇ ಫಾಸ್ಟ್ ಫಾರ್ವರ್ಡಿಂಗ್ ಮಾಡಿದ್ದೀನಿ. ಅದೇ ಅದೇ ನಿಧಾನಕ್ಕಾದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಧೂಳು ಕೂತಿದೆ. ವೀಕ್ಲಿ ಒನ್ಸ್ ಒರೆಸ್ಕೊಂಡ್ರು ಇಷ್ಟೊಂದು ಧೂಳಿರುತ್ತೆ. ಯಪ್ಪ, ರೋಡ್ ಸೈಡ್ ಮನೆ ಇದ್ದರೆ ಇದೇ ಕತೆ ಅಂತ ಅನಿಸುತ್ತೆ. ಎಲ್ಲದ್ರ ಮೇಲೂ ಧೂಳು ಕೂತಿರುತ್ತೆ, ಪಾತ್ರೆಗಳ ಮೇಲೂ ಅಷ್ಟೇ. ಆ ದೊಡ್ಡ ದೊಡ್ಡ ಪಾತ್ರೆ ಅಂತೂ ತೆಗಿಯೋಕ್ಕೆ ಹೋಗಿಲ್ಲ ನಾನು. ನನ್ನ ಕಿಚನ್ ಟೂರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪಾತ್ರೆ ಜೋಡಿಸ್ಕೊಂಡಿದ್ದೀನಿ ಅಂತ. ನೋಡಿ, ಇಲ್ಲೂ ಅಷ್ಟೇ. ನೋಡಿ, ಇಲ್ಲಿ ಮನೆ ಕಟ್ತಿದ್ದಾರೆ, ಇದೆಲ್ಲ ಧೂಳು ಹಿಂಗೆ ಆಪೋಸಿಟ್ ನಮಗೆ ಬರುತ್ತೆ, ನಮ್ಮ ಮನೆಗೆ ಬರುತ್ತೆ. ಅದೆಲ್ಲ ಅಲ್ಲಿ ಕೂತ್ಕೊಂಡಿದೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಇದು ಅಷ್ಟೇ, ಕೆಲವೊಂದಿಲ್ಲೇ ಇದಿಟ್ಕೊಂಡಿದ್ದೀನಿ ದೇವ್ರದ್ದು, ಕೃಷ್ಣ ಬುದ್ಧ ಅದೆಲ್ಲ. ಅದೂ ಅಷ್ಟೇ ವಾರಕ್ಕೊಂದ್ಸಲ ಅದನ್ನು ಕ್ಲೀನ್ ಮಾಡ್ಕೋಬೇಕು. ಬ್ರಷಲ್ಲಿ ಇದು ಮಾಡ್ಕೋಬೇಕು, ಅದು ಯಾವುದು ತೊಳೆಯೋಕ್ಕೆ ಬರೋಲ್ಲ. ಬ್ರಷಲ್ಲಿ ಕ್ಲೀನ್ ಮಾಡ್ಕೊತೀನಿ, ಪೇಂಟ್ ಬ್ರಷಲ್ಲಿ. ಲಾಕ್ ಹಾಕಿದೆ, ಇಲ್ಲ ಅಂದರೆ ವಿಂಡೋ ಏನಾರು ಓಪನ್ ಇದ್ದರೆ ಫುಲ್ ಗಲೀಜು. ನೋಡಿ, ಈ ಗಿಡ ತೋರಿಸ್ತೀನಿ ಇವಾಗ, ಬೋನ್ಸಾಯಿ ಪ್ಲ್ಯಾಂಟು. ಇದ್ರ ಮೇಲೆ ಎಷ್ಟಿದೆ ಗೊತ್ತಾ ಧೂಳು. ಇದು ಪ್ಯಾರೆಟು ಅಲ್ಲಿ ಮಾರ್ತಿದ್ರು ಅಂತ ಅಂದ್ಬಿಟ್ಟು ತೊಗೊಂಬಂದಿರೋದು. ಚೆನ್ನಾಗಿದೆ, ಗಿಡಕ್ಕೆ ಹಾಕಿದ್ದೀನಿ, ಹ್ಯಾಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ಇದು ಹಳೇದು, ಇದು ಒಂದು ಗಿಳಿದು ಸ್ವಲ್ಪ ಹಿಂದ್ಗಡೆ ಕಟ್ಟಾಗ್ಬಿಟ್ಟಿತ್ತು, ಅಯ್ಯೋ ಅಂತ ಫೀಲ್ ಆಗ್ತಿತ್ತು. ಆಮೇಲೆ ಹೇಗೋ ಅದೇ ಇದಕ್ಕೆ ಮಾರ್ಕೊಂಡು ಬಂದರು, ಅವಾಗ ತೊಗೊಂಡ್ವಿ. ಚೆನ್ನಾಗಿದೆ, 20 ರುಪೀಸ್ ಅಷ್ಟೇ. ದುಡ್ಡಿಗಿಂತ ಲುಕ್ ಚೆನ್ನಾಗಿದೆ. ಆ ಗಿಡಕ್ಕೆ ಹಾಕಿದಾಗ ಒಂಥರ ಪಂಜರದ ಗಿಳಿ ಪಂಜರನೇ ಅಲ್ಲಿ ಇಟ್ಟಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಈ ಸಣ್ಣದು ಬೋನ್ಸಾಯಿ ಪ್ಲಾಂಟ್ ಇದನ್ನು ಕ್ಲೀನ್ ಮಾಡ್ಕೋಬೇಕು, ಇದು ತೊಳಿಬೇಕು, ಒರ್ಸೋಕ್ಕಾಗಲ್ಲ. ಒಂದೊಂದು ಎಲೆನೂ ಒರೆಸ್ತಾ ಕೂತ್ಕೊಂಡ್ರೆ ಫುಲ್ ಟೈಮ್ ಆಗುತ್ತೆ. ಹಾಗಾಗಿ ನಾನು ನೀರು ಹಾಕ್ಬಿಟ್ಟು ತೊಳ್ಕೊಂಬಿಡ್ತೀನಿ. ನೋಡಿ, ಈ ಕಡೆ ಇಟ್ಕೊಂಡು ಈ ಕಡೆ ಇಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಧೂಳಾಗಿದೆ ಅಂತ ಅಂದ್ಬಿಟ್ಟು. ಅದನ್ನು ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೋಬೇಕು. ಇನ್ನು ಆ ಕಡೆ ಇರೋದು ಎರಡು ಪ್ಲಾಸ್ಟಿಕ್ ಪಾಟ್ಸು, ಅದನ್ನು ತೊಳೆದಿಟ್ಕೋತೀನಿ. ಕೃಷ್ಣ ಮತ್ತು ಬುದ್ಧ ಎರಡೂ ಬ್ರಷಲ್ಲಿ, ಪೇಂಟ್ ಬ್ರಷಲ್ಲಿ ಕ್ಲೀನ್ ಮಾಡ್ಕೋತೀನಿ. ಇದು ಅಪ್ಪದೊಂದು ಸ್ಟ್ಯಾಚು ಇದೆ, ಅದನ್ನು ತೊಳ್ಕೊಬೋದು, ಅದೇನು ಒರೆಸ್ಬೇಕು ಅನ್ನೋಂಗೇನಿಲ್ಲ, ಅದನ್ನು ತೊಳಿತೀನಿ. ಈ ನಾಲ್ಕು ಬುದ್ಧ, ಸಣ್ಣ ಸಣ್ಣ ಬುದ್ಧ ಇದೆಯಲ್ಲ, ಅದನ್ನು ತೊಳಿಬೋದು. ಇದು ಅಯೋಧ್ಯೆ ರಾಮ ಮಂದಿರ, ಅದನ್ನು ತೊಳ್ಕೊಬೋದು. ಇದು ಕೃಷ್ಣ ತೊಳಿಬೋದು, ಇದು ಮಾರ್ಬಲ್ ಕೃಷ್ಣ ತೊಳ್ಕೊಬೋದು. ಅದು ಎರಡು, ಅದು ಬುದ್ಧ ಇದೆಯಲ್ಲ, ಅದು ವೈಟ್ ಪ್ಲಾಸ್ಟರ್ದು, ಅದು ತೊಳೆಯೋದಕ್ಕಾಗಲ್ಲ, ವೈಟ್ ಸಿಮೆಂಟಿಂದದು. ಇದು ಕೃಷ್ಣನೂ ಅಷ್ಟೇ ಬ್ರಷಲ್ಲಿ ಇದು ಮಾಡ್ಕೋಬೇಕು. ಈ ಸ್ಕ್ರೀನ್ ಹಾಕಿರ್ತೀನಿ, ಆದರೂ ಅಷ್ಟು ಧೂಳು ಬರುತ್ತೆ. ವಿಂಡೋ ಕ್ಲೋಸ್ ಮಾಡಿ ಸ್ಕ್ರೀನ್ ಹಾಕಿ ಸೆಕೆ ಅಂತ ಅಂದ್ಬಿಟ್ಟು ಬಾಗಿಲು ತೆಗಿತೀವಲ್ಲ, ಫುಲ್ ಎಲ್ಲ ಧೂಳು ಬರುತ್ತೆ. ಇವಾಗ ಹೇಗಿದ್ರೂ ಧೂಳೆಲ್ಲ ತೆಗ್ದಿದ್ನಲ್ಲ, ಬೆಡ್ ಕವರ್ ಮೇಲೆಲ್ಲ ಧೂಳು ಕೂತಿರುತ್ತೆ, ಹಾಗಾಗಿ ನಾನು ತೆಗ್ದಿರಲಿಲ್ಲ. ಅದು ತೆಗೆದ್ಬಿಟ್ಟು ಆಮೇಲೆ ಧೂಳು ತೆಗೆದ್ರೆ ಎಲ್ಲ ಬೆಡ್ ಮೇಲೆ ಬರುತ್ತೆ. ಎರಡು ಬೆಡ್ ಕವರ್ ತೆಗೆದು ಅದನ್ನು ತೆಕ್ಕೊಂಬಂದಿದ್ದೀನಿ ರೂಮಿಂದು. ಇಲ್ಲಿದು ಇದು ಎರಡು ಹಾಲಿಂದು, ಇದು ಎರಡು ಕಾಟಿಂದು ತೆಗೆದು ಒಟ್ಟಿಗೆ ತೆಗೆದು ಬೇರೆ ಹಾಕ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಇಲ್ಲೂ ಅಷ್ಟೇ ಸೈಡಲ್ಲೆಲ್ಲ ಗುಡ್ಸ್ಕೊಳಕ್ಕೆ ಟೈಮ್ ಆಗೋಲ್ಲ, ದಿನ ಎಲ್ಲ ದಿನ ದಿವಾನ್ ಕಟ್ಟು ಎಳೆದು ಎಳೆದು ಗುಡ್ಸ್ಕೊಳಕ್ಕಾಗಲ್ಲ. ನಾನು ವೀಕ್ಲಿ ಒನ್ಸೇ ಗುಡಿಸಿ ಒರೆಸ್ಕೊಳ್ಳೋದು, ಆವಾಗಾದರೆ ಟೈಮ್ ಆಗುತ್ತೆ. ದಿನ ಎಳೆದು ಗುಡಿಸಿ ಒರೆಸ್ಕೊಳಕ್ಕಾಗಲ್ಲ, ಯಾಕೆಂದರೆ 8 ಗಂಟೆಗೆ ನಾನು ಹೋಗಬೇಕು ಡ್ಯೂಟಿಗೆ. ಹಾಗಾಗಿ ಬೇಗ ಎದ್ದು ಅಷ್ಟರಲ್ಲಿ ಅಕ್ಕ ಕಾಲ್ ಮಾಡಿದ್ರು, ಅಕ್ಕ ಜೊತೆ ಮಾತಾಡ್ಕೊಂಡು ಗುಡಿಸ್ಕೋತಾ ಇದ್ದೀನಿ. ಇಟ್ಟರು, ಆಮೇಲೆ ಮಾಡ್ತೀನಿ ಅಂತ ನಾನು ಕೆಲಸ ಮಾಡ್ಕೋತಿದ್ದೀನಿ ಅಂದೆ. ಸರಿ ಅಂತ ಅಂದ್ಬಿಟ್ಟು ಇಟ್ಟರು, ಆಮೇಲೆ ಮಾಡ್ತೀನಿ ಬಿಡು ಅಂತ. ನೋಡಿ, ಗೋಡೆ ಸೈಡೆಲ್ಲ ಅಷ್ಟೇ ಗುಡ್ಸ್ಕೊಳಕ್ಕೆ ಟೈಮ್ ಸಾಕಾಗಲ್ಲ. ವೀಕ್ಲಿ ಒನ್ಸ್ ಗುಡಿಸ್ಬಿಟ್ಟು ಒರೆಸ್ಕೊಂಡು ಆಮೇಲೆ ಹಾಗೆ ದಿವಾನ್ ಕಟ್ಟು ಎಳೆದ್ಬಿಟ್ಟು ಇದು ಮಾಡ್ಕೊಳ್ಳೋದು. ಡೈಲಿ ಗುಡಿಸಿ ಒರೆಸ್ಕೊಳ್ಳೋಕ್ಕೂ ಆಗಲ್ಲ, ಅಥವಾ 2 ಡೇಸ್ಗೊಮ್ಮೆ ಒರೆಸ್ಕೊಳ್ಳೋಣ ಅಂದರೂ ಆಗಲ್ಲ, ಟೈಮ್ ಆಗಲ್ಲ. ಪೂಜೆ, ತಿಂಡಿ, ಅಡುಗೆ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟು ಎಷ್ಟು ಬೇಗ 8 ಗಂಟೆ ಆಗುತ್ತಪ್ಪ, ಟೈಮೇ ಸಾಕಾಗಲ್ಲ ಅನಿಸುತ್ತೆ ಎಲ್ಲ ಮುಗಿಸಿ ಹೋಗೋ ಅಷ್ಟರಲ್ಲಿ. ಇಲ್ಲಿ ಕೆಳಗಡೆ ಏನೂ ಇರಲಿಲ್ಲ, ಆದರೂ ಒಂದು ಸಲ ಗುಡಿಸ್ಕೊಂಡೆ ನೋಡೋಣ ಅಂತ ಅಂದ್ಬಿಟ್ಟು, ಏನಾದರೂ ಗಲೀಜಿರುತ್ತೆ ಅಂತಂದ್ಬಿಟ್ಟು. ಫಸ್ಟು ಬೆಡ್ ಕವರ್ ಹಾಕ್ಕೊಂಬರೋಣ ಅಂತ ಅಂದ್ಕೊಂಡು, ಇದು ನೋಡಿರ್ತೀರ ನೀವು, ನಾನು ಪಂಡ್ರಾಪುರದಲ್ಲಿ ತೊಗೊಂಬಂದಿದ್ದು ಪಾಂಡುರಂಗ. ಮತ್ತು ಇದು ಕೃಷ್ಣ ನಮ್ಮದು, ನೀವು ನೋಡಿರ್ತೀರ ಜನ್ಮಾಷ್ಟಮಿನೆಲ್ಲ ಮತ್ತು ತುಳಸಿ ಪೂಜೆನಲ್ಲೆಲ್ಲ ಅದೇ ಕೃಷ್ಣಂದು ವೀಡಿಯೋ ಎಲ್ಲ ನೋಡಿರ್ತೀರ. ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ ನನ್ನ ಹಳೆ ವೀಡಿಯೋಸು. ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಪ್ಲೀಸ್ ಇಷ್ಟ ಆದರೆ, ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಯಾವುದೋ ಕಾಲ್ ಬಂತು ಪೇಷಂಟು, ಅವ್ರ ಕಾಲ್ ಜೊತೆ ಅವ್ರ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ಕೋತಾ ಇದ್ದೀನಿ. ಹೀಗೆ ಯಾವುದಾದ್ರೂ ಕಾಲ್ ಬರುತ್ತೆ ಅಥವಾ ಸಾಂಗ್ ಕೇಳಿಕೊಂಡು ಕೆಲಸ ಮಾಡ್ಕೋತಾ ಇರ್ತೀನಿ, ಇಲ್ಲ ಅಂದರೆ ಇಲ್ಲ. ನೋಡಿ, ಇದಕ್ಕೆ ಬೆಡ್ ಕವರ್ ಹಾಕ್ಕೊಂಡೆ, ಈಗ ಈ ಕಡೆದಕ್ಕೂ ಹಾಕ್ಕೊಂಡು ಆಮೇಲೆ ರೂಮಿಂದ ಹೋಗಿ ಬೆಡ್ ಕವರ್ ಹಾಕ್ಕೋತೀನಿ. ಅದು ಫುಲ್ ಅದೇ ಒಂದು ಅರ್ಧ ಗಂಟೆ ಕೆಲಸ ಆಗುತ್ತೆ ಬೆಡ್ ಕವರ್ ತೆಗೆದು ಹಾಕೋ ಅಷ್ಟೊತ್ತಿಗೆ. ಇದು ಅಷ್ಟೇ, ಇದು ಹಾಕ್ಕೊಂಡು ಹೊಸ ಬೆಡ್ ಕವರ್ ಹಾಕ್ಕೊಳ್ಳಿಲ್ಲ ಅಂದರೆ ಆ ಗಲೀಜಾಗಿರೋದ್ರಲ್ಲಿ ಮಲ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ವಾರಕ್ಕೊಮ್ಮೆ ಬೆಡ್ ಕವರ್ ಚೇಂಜ್ ಮಾಡ್ಕೋತೀನಿ. ಮೊದಲೆಲ್ಲ 3 ಡೇಸಿಗೆ ಮಾಡ್ಕೋತಿದ್ದೆ, ಈಗ ಆಗಲ್ಲ, ಟೈಮೇ ಸಾಕಾಗಲ್ಲ, ವಾಶ್ ಮಾಡೋಕ್ಕಾಗಲ್ಲ, ಅದೆಲ್ಲ ಕಷ್ಟ. ಆಮೇಲೆ ಗಲೀಜು ಮಾಡೋರು ಯಾರೂ ಇಲ್ಲ. ಮಕ್ಕಳು ದೊಡ್ಡೋರಾದ್ಮೇಲೆ, ಮಕ್ಕಳು ಚಿಕ್ಕವರಿದ್ದಾಗ ವಾರಕ್ಕೆ 2 ಬೆಡ್ ಕವರ್ ತೆಗಿಬೇಕಾಗಿತ್ತು. ಈಗ ಮಕ್ಕಳು ದೊಡ್ಡೋರಾಗಿದ್ದಾರೆ, ಏನು ಗಲೀಜಾಗಲ್ಲ. ಹಾಗಾಗಿ ವಾರಕ್ಕೊಂದು ಸಲ ಬೆಡ್ ಕವರ್ ತೆಗಿತೀನಿ. ನೀವು ಹೇಗೆ ಸ್ಕ್ರೀನು ಬೆಡ್ ಕವರು ಸ್ಕ್ರೀನೆಲ್ಲ 15 ಡೇಸ್ಗೊಮ್ಮೆ ತೆಕ್ಕೋತೀನಿ, ಬಟ್ ಬೆಡ್ ಕವರ್ ಮಾತ್ರ ವೀಕ್ಲಿ ಒನ್ಸ್ ತೆಗೆದು ಚೇಂಜ್ ಮಾಡ್ಕೋತೀನಿ. ಕೆಮ್ಮು ಶುರು ಆಗ್ಬಿಡ್ತು ಆ ಧೂಳಿಗೆ ಕ್ಲೀನ್ ಮಾಡಿದ್ದಕ್ಕೂ ಏನೋ ಗೊತ್ತಿಲ್ಲ. ಯಾವಾಗಲೂ ಡಾಲಿ ಮಾತ್ರ ಬೆಡ್ಡಲ್ಲೇ ಇರುತ್ತೆ, ಕೆಳಗಡೆ ಎಲ್ಲೂ ಜಾಗ ಇಲ್ಲ ಅದಕ್ಕೆ. ಹಾಗಾಗಿ ಬೆಡ್ಡಲ್ಲಿ ಯಾವಾಗಲೂ ಮಲಗಿರುತ್ತೆ. ಅದಿರಬೇಕು, ಇಲ್ಲ ಅಂದರೆ ನಂಗೆ ನಿದ್ದೆ ಬರಲ್ಲ. ಡಾಲಿ ಇಲ್ಲ ಅಂದರೆ ಏನೋ ಒಂಥರ ಅಯ್ಯ ಪಕ್ಕದಲ್ಲಿದ್ದಾಗ ಆ ಕಡೆ ಗೋಡೆ ಸೈಡಲ್ಲಿ ಡಾಲಿ ಇದ್ದೇ ಇರುತ್ತೆ, ಈ ಕಡೆ ಸೈಡಲ್ಲಿ ನನ್ನ ಪಕ್ಕ ಡಾಲಿ, ನನ್ನ ಪಕ್ಕ ಚೆನ್ನಾಗಿರುತ್ತೆ ಒಂಥರ. ನೀವು ಹಾಗೇನಾ ಡಾಲ್ ಇಟ್ಕೊಂಡು ಮಲ್ಕೋತೀರಾ ಅಂತ ಹೇಳಿ. ಡಾಲಿ ಮಲಗಿದ್ರೇ ಅಂತ ಅದು ಸ್ವಲ್ಪ ಹೊಲ್ಗೆ ಎಲ್ಲ ಬಿಟ್ಕೊಂಡಿದ್ದೆ, ಆದರೂ ಚೇಂಜ್ ಮಾಡಬೇಕು, ಆದರೂ ನಾನು ಅದನ್ನೇ ಇಟ್ಕೊಂಡಿದ್ದೀನಿ. ತೊಳೆದು ಕ್ಲೀನ್ ಮಾಡ್ಕೊಂಡು ಇಟ್ಕೋತೀನಿ. ಅದೂ ಅಷ್ಟೇ, ತಿಂಗಳಿಗೋ 2 ತಿಂಗಳಿಗೋ ಒಮ್ಮೆ ಯಾವಾಗ ಟೈಮ್ ಆಗುತ್ತೆ, ಅದು ಯಾವಾಗ ಗಲೀಜಾಗಿದೆ ಅನಿಸುತ್ತೋ ಆವಾಗ ಕ್ಲೀನ್ ಮಾಡ್ಕೋತೀನಿ. ನೋಡಿ ಹೀಗಿದೆ ಬೆಡ್ ಕವರೆಲ್ಲ ಹಾಕೋದ್ಮೇಲೆ ಸಮಾಧಾನ ಆಯಿತು. ಗುಡಿಸಿ ಒರೆಸ್ಕೊಂಬಿಟ್ಟು ಪೂಜೆ ಮಾಡೋಷ್ಟೊತ್ತಿಗೆ 5 ಗಂಟೆ 5:30 ಆಗೇ ಬಿಡ್ತು. ಈ ಫ್ಯಾನ್ ಅಂತೂ ಎಟುಕ್ಸುತ್ತೆ. ನಾನು ಬೆಡ್ ಮೇಲೆ ನಿಂತ್ಕೊಂಡು ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಬೆಡ್ ಮೇಲೆ ಒಂದು ಚೇರ್ ಹಾಕ್ಕೊಂಡು ಒರೆಸ್ಕೋತೀನಿ. ಇನ್ನು ಹಾಲಿನ ಫ್ಯಾನು ನನಗೆ ಎಟುಕ್ಸಲ್ಲ, ಸೊ ನಾನು ಆಗಾಗ ಒರೆಸ್ಕೊಳ್ಳೋಕ್ಕೆ ಹೋಗಲ್ಲ. ನನಗೆ ಆಗ ಎಟುಕ್ಸೋದೇ ಇಲ್ಲ ಅದು. ಸ್ಕ್ರೀನು ಗ್ಲಾಸ್ ಕಿಟಕಿ ಹಾಕಿ ಸ್ಕ್ರೀನ್ ಹಾಕಿದ್ರೂ ಇಷ್ಟು ಧೂಳು ಬರುತ್ತೆ. ಯಪ್ಪ, ಹೆಂಗೆ ಕ್ಲೀನ್ ಮಾಡ್ಕೊಳ್ಳೋದಪ್ಪ ಮನೇನ ಅನಿಸುತ್ತೆ. ಯಾರಾದರೂ ಹೆಲ್ಪಿಗೆ ಬೇಕು, ಬಟ್ ಯಾರಾದರೂ ಇದ್ದರೆ ಡಿಸ್ಟರ್ಬ್ ಮಾಡ್ತಿರ್ತಾರೆ. ಒಬ್ಬರೇ ಇದ್ದಾಗ ಬೇಗ ಕೆಲಸ ಆಗುತ್ತೆ, ಮತ್ತು ಸಮಾಧಾನದಿಂದ ಕ್ಲೀನ್ ಮಾಡ್ಕೋತೀವಿ. ಮುಗೀತು ಸದ್ಯ ಕ್ಲೀನಿಂಗೆಲ್ಲ ಮುಗೀತು. ಈಗ ಪಾತ್ರೆ ತೊಳಿಬೇಕು. ಎಷ್ಟು ಪಾತ್ರೆ ಇದೆ ನೋಡಿ, ಅದನ್ನು ಬೇಗ ಬೇಗ ತೊಳ್ಕೊಬಿಟ್ಟು ಆಮೇಲೆ ಕಸ ಗುಡಿಸು ಮನೆ ಒರೆಸ್ಕೊಂಡು ಸ್ನಾನ ಪೂಜೆ ಮಾಡಿದೆ. ಇವತ್ತು ಬೆಳಗ್ಗೆಯಿಂದ ಸ್ನಾನನೂ ಮಾಡಿಲ್ಲ, sunday ಅಂತ ಅಂದ್ಬಿಟ್ಟು ಸ್ನಾನಕ್ಕೂ ರಜೆ ಕೊಟ್ಬಿಟ್ಟಿದ್ದೀನಿ. ಸಂಜೆ ಒಂದೇ ಸಲ ಮಾಡ್ಕೊಂಡ್ರಾಯ್ತು. ಮೆಹಂದಿ ಹಚ್ಕೋಬೇಕಿತ್ತು ತಲೆಗೆ, ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಮೆಹಂದಿ ಹಚ್ಕೊಂಡು ಆಮೇಲೆ ಬಟ್ಟೆ ತೊಳೆದು ಆಮೇಲೆ ಸ್ನಾನ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಫಸ್ಟ್ ಪಾತ್ರೆ ತೊಳೆದು ಇಟ್ಕೋತಾ ಇದ್ದೀನಿ. ಒನ್ ಟೈಮ್ ತಿಂಡಿ ಪಾತ್ರೆನೇ ಇಷ್ಟೊಂದಾಗಿದೆ.
ದೋಸೆ ಅಲ್ಲ, ರೊಟ್ಟಿ ಅನ್ಕೊತೀನಿ, ರೊಟ್ಟಿ ಮಾಡಿದ್ದೆ ಅನ್ಕೋತೀನಿ. ನಾನು ತಿಂಡಿನೇ ಮರ್ತೋಗಿದೆ ಆ ಕೆಲಸದಿದ್ದರಲ್ಲಿ. ಎಷ್ಟು ಬೇಗ ಟೈಮ್ ಆಗಿಬಿಡುತ್ತಪ್ಪ ಅನಿಸುತ್ತೆ. ಬಟ್ ನಾವು sunday ಎದ್ದಿದ್ದು ಲೇಟಾಗಿತ್ತು, ನನಗೆ ರಜಾ ಕೊಟ್ಟಿದ್ದರಿಂದ ನಾನು ಎದ್ದಿದ್ದು ಲೇಟಾಗೆ ಎದ್ಬಿಟ್ಟು ಕೆಲಸ ಮಾಡ್ಕೋತಾ ಇದ್ದೆ. ಹೌದು, ರೊಟ್ಟಿ ಚಟ್ನಿನೇ ಮಾಡಿದ್ದು ನಾನು ತಿಂಡಿ. ನಾನು ದೋಸೆ ಅಂದ್ಕೊಂಡು ಕನ್ಫ್ಯೂಸ್ ಮಾಡಿಕೊಂಡೆ. ರೊಟ್ಟಿ ಚಟ್ನಿ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಅದು ಸುಸ್ತಾಗ್ಬಿಡ್ತು ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ. ಯಾರಾದರೂ ಜೊತೆ ಬೇಕು ಅನಿಸುತ್ತೆ, ಆದರೆ ಜೊತೇಲಿದ್ದರೆ ಖಂಡಿತ ನಾವು ಕೆಲಸ ಮಾಡಲ್ಲ, ಬರೀ ಅದು ಇದು ಮಾತಾಡ್ಕೊಂಡು ಕೂತ್ಕೊತೀವಿ ಅಷ್ಟೇ. ಒಬ್ಬರೇ ಇದ್ದಾಗ ಬೇಗ ಕೆಲಸ ಆಗುತ್ತೆ. ಇಷ್ಟೆಲ್ಲ ಮಾಡಾದ್ಮೇಲೆ ಅಡುಗೆ ಮಾಡಬೇಕು ಅಂದಾಗ ಕಷ್ಟ ಆಗ್ತಿರುತ್ತೆ. ನನಗೆಲ್ಲ ಕೆಲಸ ಮಾಡಿಬಿಡ್ತೀನಿ, ಎಷ್ಟು ಜನಕ್ಕೆ ಬೇಕಾದರೂ ಅಡುಗೆ ಮಾಡಿಬಿಡ್ತೀನಿ. ಪಾತ್ರೆ ತೊಳೆಯೋದು ಒಂದೇ ನನಗೆ ಇಷ್ಟ ಇಲ್ದಿರೋ ಕೆಲಸ. ನನಗೆ ಆಗಲ್ದೇ ಇಲ್ಲ ಅಂದರೆ ಇದೊಂದೇ ಕೆಲಸ, ಪಾತ್ರೆ ತೊಳೆಯೋದೇ ಕಷ್ಟವಾದ ಕೆಲಸ. ನಿಮಗೆಲ್ಲ ಹೇಗೆ, ನೀವು ಪಾತ್ರೆ ಎಲ್ಲ ಈಸಿಯಾಗಿ ತೊಳಿತೀರಾ? ನನಗೆ ತೊಳೆಯೋದು ಕಷ್ಟ ಆಗುತ್ತೆ. ಬೇರೆ ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀನಿ, ಬಟ್ಟೆ ತೊಳಿತೀನಿ, ಅಡುಗೆನೂ ಅಷ್ಟೇ, ಎಷ್ಟು ಜನಕ್ಕೆ ಬೇಕಾದರೂ ಅಡುಗೆ ಮಾಡಿಬಿಡ್ತೀನಿ. ಆದರೆ ನನಗೆ ಪಾತ್ರೆ ತೊಳೆಯೋದೇ ಕಷ್ಟವಾದ ಕೆಲಸ. ನಿಂತು ತೊಳೆಯೋಷ್ಟೊತ್ತಿಗೆ ಕಾಲೆಲ್ಲ ನೋವು ಬಂದುಬಿಡುತ್ತೆ. ಆದರೂ ನಾನು ಮ್ಯಾಟ್ ಹಾಕ್ಕೊಂಡಿದ್ದೀನಿ ಕಾಲು ಉರಿಯುತ್ತೆ ಅಂದ್ಬಿಟ್ಟು, ಆದರೂ ತೊಳೆಯೋದು ಕಷ್ಟ. ಕೂತು ತೊಳೆಯೋದಾದರೆ ತೊಳಿಬೋದೇನಪ್ಪ ಗೊತ್ತಿಲ್ಲ, ಕೂತು ತೊಳೆದ್ರೂ ಕಾಲೆಲ್ಲ ಹಿಡ್ಕೊಳ್ಳುತ್ತೆ. ನನಗೆ ಪಾತ್ರೆ ತೊಳೆಯೋದೇ ಕಷ್ಟ. ಬೇರೆ ಕೆಲಸ ಎಲ್ಲ ಪರವಾಗಿಲ್ಲ ಮಾಡ್ಕೋಬೋದು ಅಂತ ಅನಿಸುತ್ತೆ. ಈಗ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಈ ಕಡೆ ಸಜ್ಜೆ ಕೆಳಗಡೆ ಒಂದು ಸಜ್ಜೆ ಇದೆ ಸಿಂಕಿಂದ ಕೆಳಗಡೆ, ಅದು ಸ್ವಲ್ಪ ಧೂಳು ಕೂತಿರುತ್ತೆ, ಅಲ್ಲೂ ಒರೆಸ್ಕೊಳಕ್ಕಾಗಲ್ಲ, ಗುಡ್ಸ್ಕೊಳಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತೀನಿ ನಾನು sunday ಟೈಮಲ್ಲಿ ಅದು ಸಜ್ಜೆನ ಚಿಕ್ಕದು ಅಲ್ಲಿ ಪಾತ್ರೆ ಮತ್ತು ಬಾಕ್ಸ್ ಎಲ್ಲ ಜೋಡಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಅದೂ ಅಷ್ಟೇ sunday ಟೈಮಲ್ಲಿ ಸಜ್ಜೆಗಳನ್ನ ಒರೆಸ್ಕೊಂಬಿಡ್ತೀನಿ. ಯಾರೋ ಕೇಳಿದ್ರು ಇಷ್ಟೊಂದು ಪಾತ್ರೆ ಇಟ್ಕೊಂಡಿದ್ದೀರಲ್ಲ, ಹೇಗೆ ಕ್ಲೀನ್ ಮಾಡ್ಕೋತೀರಾ, ಹೇಗೆ ಇದು ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದರು. ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ, ಈ ಥರ ಕ್ಲೀನ್ ಮಾಡ್ಕೋತೀನಿ ನಂಗೆ ಟೈಮ್ ಸಿಕ್ಕಿದಾಗ ಅಂತ ಅಂದ್ಬಿಟ್ಟು. ಇದು ಪೇಂಟ್ ಇರಲಿಲ್ಲ, ಕ್ರೀಮ್ ಕಲರೇ ಪೇಂಟ್ ಇತ್ತು. ಇದನ್ನು ನಾವೇ ಪೇಂಟ್ ಮಾಡ್ಕೊಂಡಿದ್ದು. ಒರೆಸ್ಕೋಬೋದು ಈ ಥರ ಪೇಂಟ್ ಮಾಡಿಸಿರೋದಕ್ಕೆ ನಾನು ಈಸಿಯಾಗಿ ಒರೆಸ್ಕೋಬೋದು. ಮೊದಲು ಕ್ರೀಮ್ ಕಲರ್ ಪೇಂಟ್ ಇತ್ತಲ್ಲ, ಒರೆಸಿದ್ರೆ ಎಲ್ಲ ಹೋಗ್ಬಿಟ್ಟು ಸಿಮೆಂಟ್ ಇದ್ರ ಥರ ಕಾಣಿಸ್ತಿತ್ತು. ಅದಕ್ಕೆ ನಾನು ಗ್ರೇ ಕಲರ್ ಪೇಂಟ್ ತರಿಸ್ಬಿಟ್ಟು ನನ್ನ ಮಗನ ಹೆಲ್ಪ್ ತೊಗೊಂಡು ಅವನೇ ಪೇಂಟ್ ಮಾಡಿಕೊಟ್ಟ ಪಾಪ. ಅವತ್ತು ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕ್ಕೊಂಡು ಸ್ನಾನ ಎಲ್ಲ ಆಯಿತು, ದೇವ್ರ ಪೂಜೆ ಮಾಡಿದ್ದೀನಿ. ಇವಾಗ ಸಮಾಧಾನ ಆಯಿತು ಅಪ್ಪ ಅಂತ ರಿಲೀಫ್ ಸಿಕ್ತು. ಈಗ ಒಂದು ಕಪ್ ಕಾಫಿ ಕುಡಿದ್ಬಿಟ್ರೆ ಸಮಾಧಾನ. ಈಗ ನೋಡಿ ಅವ್ರು ಕೇಬಲ್ ಅವ್ರು ಬಂದಿದ್ರಲ್ಲ, ಅದೇನೋ ಸರಿ ಹೋಗಿಲ್ಲ ಅಂತ ಮತ್ತೆ ಅದನ್ನೇ ತೊಗೊಂಡು ಹೋಗಿದ್ದಾರೆ, ಸರಿ ಮಾಡ್ಕೊಂಡು ಬರ್ತೀನಿ ಅಂತ. ಅವ್ರು ಬಂದು ಕೊಡೋವರೆಗೂ TV ನೋಡೋ ಹಾಗಿಲ್ಲ, ಹಾಗೆ ಸುಮ್ಮನೆ ಇರಬೇಕು ಮೊಬೈಲಲ್ಲಿ. ಈಗ ಅಡುಗೆ ಕೆಲಸ ಮಾಡಬೇಕು, ಚಪಾತಿ ಏನಾದರೂ ಮಾಡಿಕೊಂಡು ಊಟ ಮಾಡಿದ್ರೆ ಮುಗೀತು. ಮೊದಲು ಒಂದು ಕಪ್ ಕಾಫಿ ಕುಡಿಬೇಕು ಅನ್ನಿಸ್ತಿತ್ತು, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಏನೇ ಆಗಲಿ ಎಷ್ಟು ಕೆಲಸ ಮಾಡಿದ್ರೂ ಕಾಫಿ ಕುಡಿದ್ರೇ ಆವಾಗ ಸಮಾಧಾನ ಆಗುತ್ತೆ. ಬಿಸಿ ಬಿಸಿ ಕಾಫಿ ಕುಡ್ದಿದ ತಕ್ಷಣ ಮನೆ ಕ್ಲೀನ್ ಆಯ್ತಲ್ಲ, ಅದು ಇನ್ನೊಂಥರ ಸಮಾಧಾನ ಅಂತ ಅನ್ನಿಸ್ತು. ನೀವೆಲ್ಲ ಎಷ್ಟು ದಿನ ಕ್ಲೀನ್ ಮಾಡ್ಕೋತೀರಾ ಅಥವಾ ಹೇಗೆ ಕ್ಲೀನ್ ಮಾಡ್ಕೋತೀರಾ? ಯಾರಿಗಾದರೂ ನನಗೆ ರಿಪ್ಲೈ ಮಾಡಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಮಾಡಿ. ಇಷ್ಟೋ ತನಕ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ದಕ್ಕೆ thank you. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀರಲ್ವ, ಒಂದು ಲೈಕ್ ಮಾಡ್ತೀರಲ್ವ, ಶೇರ್ ಮಾಡಿ. Thank you.